Raibag तालुक्यातील बिर्डी गावामध्ये शॉर्ट सर्किटमुळे आग लागली. 50 एकराहून अधिक ऊस पीक जळून खाक झाले. ही घटना बिर्डी गावातील विठराय मंदिराजवळ घडली असून ही जमीन निंगाप्पा मिरजे, राजू लंगोटे, नागप्पा तेली, गंगाप्पा तेली, चिदानंद तेली, रामू लंगोटे, विठ्ठल लंगोटे, अमर केस्तीकर, संतोष केस्तीकर, कृष्णाबाई लंगोटे या शेतकऱ्यांच्या मालकीचे आहे.
ಮತ್ತು ಇದಕ್ಕೆಲ್ಲ ನೀರು ಹೊಣೆ ಇರ್ರಿ ಎಲ್ಲ ಕೇಳ್ಬೇಕು.
ಎಲ್ಲ KEB ಅವರ ಜವಾಬ್ದಾರಿ.
ಎಷ್ಟು ವರ್ಷ ಆಯ್ತಲ್ಲ ವೈರ್ ಜೋತ್ ಬಿದ್ದದ ಬದಲಾಯಿಸಿಲ್ರಿ.
ಈ ಒಂದು 3-4 ವರ್ಷ ಆಗಿರಬೇಕು.
ಕಂಬ ಹೋಗುದು.
ಕಂಬ ಪೂರ್ವದ್ದು ಕಂಬ ಇದಾವೆ ರೀ, ಹಳಿ ಕಂಬ ಇದಾವೆ, ಅವು ಕಂಬ ಇದಾವೆ.
ಸರ್, ನಿಮ್ಮ ಲುಕ್ಸಾನ್ ಯಾರು ಕೊಡ್ಬೇಕು ಈಗ?
ಈಗ KEB ಅವರ ನಮಗೆ ನುಕ್ಸಾನ ಕೊಡಬೇಕು. KEB ಸರ್ಕಾರ.
80 ಲಕ್ಷ ರೂಪಾಯಿ ಅಲ್ಲ.
80 ಲಕ್ಷ ರೂಪಾಯಿ ಮ್ಯಾಲೆ ಖರ್ಚಾಗ್ಯ ನಮ್ಮದು ನುಕ್ಸಾನ ಆಗೈತಿ. ಇದಕ್ಕೆ ಜವಾಬ್ದಾರಿ ಯಾರು?
ಸರ್ಕಾರಕ್ಕೆ ಏನು ಹೇಳ್ತಾರೆ ನೀವು ಈಗ?
ಸರ್ಕಾರ ನೋಡ್ಬೇಕು. ನಮ್ಮ ಸಣ್ಣ ಸಣ್ಣ ರೈತರಿದ್ದೇವು, ಎಲ್ಲರದು ಸಣ್ಣ ಸಣ್ಣ ಪ್ಲಾಟ್ ಇದಾವೆ ನಮ್ದು. ಸರ್ಕಾರ ಭೀ ಇದಕ್ಕೆ ನಮಗೆ ಭರ್ಪಾಯಿ ಕೊಡಬೇಕು. ಸರ್ಕಾರ ಏನ್ರಿ ಲಕ್ಷ ಹಾಕಬೇಕು, ಆ ಲೆಕ್ಕಲೆ ನಮ್ಮದು ಇದು ಮಾಡಬೇಕು. ನುಕ್ಸಾನಾಗಿ ನಾವು ಭರ್ಪಾಯಿ ಕೊಡಬೇಕು. ಸಾಲ ಒಂದು ಸ್ವಲ್ಪ ನಮ್ಮ ಸಣ್ಣ ಸಣ್ಣ ಸಾಲ ಇದಾವೆ, ಸಾಲ ಭೀ ಬಂಜ ಸೂಟ ಕೊಡಬೇಕು. ನಮ್ಮದು ಲೋನ್ ತೆಗೆದೇವು ಎಲ್ಲ ಅದ್ರ ಮೇಲೆ, ಕಬ್ಬಿನ ಮೇಲೆ. ನಾವು ಶಾಲೆ ಹುಡುಗರು ಹೋತಾವ್, ಅದ್ರ ಏನ ನಮಗೆ ಇದು ಸ್ವಲ್ಪ ಸಿಗಬೇಕು, ಅವರು ಫೀ ಅದು.
आग विझवण्यासाठी अग्निशमन दलाचे जवान आणि स्थानिक लोक घटनास्थळी दाखल झाले. ही घटना Raibag police ठाण्याच्या हद्दीत घडली आहे. Rajshekhar Hiremath, KMM Marathi, Belgaum.